Hi, welcome back to my YouTube channel. ಯಾರೇ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಬ್ರೆಡ್ ಹೇಗೆ ಮಾಡೋದು ಮನೆಯಲ್ಲಿ ವಿತೌಟ್ ಓವೆನ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ನೋಡುವ. ಮೊದಲಿಗೆ ಒಂದು ಕಪ್ಪು ನೀರು ತೊಗೊಂಡು ಬಾಯ್ಲ್ ಮಾಡಬೇಕು. ಅಂದರೆ ತುಂಬ ಕುದಿಸ್ಬಾರ್ದು, ಬಿಸಿ ಮಾಡಬಾರ್ದು. ಉಗುರು ಬೆಚ್ಚಗೆ ಆಗುವಷ್ಟು ಬಿಸಿ ಮಾಡಬೇಕು. ನಾನಿಲ್ಲಿ ಟಿ ಜಿ ಎಫ್ ಕಂಪನಿದ್ದು ಡ್ರೈ ಈಸ್ಟ್ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೊಳ್ಬೋದು. ಒಂದು ಕಪ್ ನೀರಿಗೆ ಎರಡು ಟೇಬಲ್ ಸ್ಪೂನ್ ಈಸ್ಟು, ಡ್ರೈ ಈಸ್ಟನ್ನ ಹಾಕಿ ಮತ್ತು ಎರಡು ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ತಿದ್ದೀನಿ. ಹಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ನಾನು ಪ್ಲೇನ್ ಬ್ರೆಡ್ಡು, ಶುಗರು ಅಲ್ಲ ಏನೂ ಇಲ್ಲ, ಜಸ್ಟ್ ಪ್ಲೇನ್ ಬ್ರೆಡ್ಡನ್ನು ತೋರಿಸ್ತಾ ಇರೋದು. ಒಂದು ಲಿಡ್ಡನ್ನು ಹಾ ಮುಚ್ಚಿಟ್ಬಿಟ್ಟು ಫಿಫ್ಟೀನ್ ಮಿನಿಟ್ಸ್ ಬಿಡಬೇಕು. ಇವಾಗ ಎರಡು ಕಪ್ಪು ಮೈದಾ ಹಿಟ್ಟು ತೊಗೊಂಡು ಜರಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಬ್ರೆಡ್ಡು ಈಸಿ ಅಲ್ಲ ಅಷ್ಟು ಮಾಡೋದಕ್ಕೆ, ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ, ಪೇಷನ್ಸ್ ಇರಬೇಕು. ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಸೊ ಈ ಫಿಫ್ಟೀನ್ ಮಿನಿಟ್ಸ್ ಆಗಿದ್ಮೇಲೆ ಈಸ್ಟ್ ಆ್ಯಕ್ಟಿವೇಟ್ ಆಗಿದೆ. ಈ ಥರ ಆಗಬೇಕು. ಈ ಥರ ಆದರೆ ಈಸ್ಟ್ ಆ್ಯಕ್ಟಿವೇಟ್ ಆಗಿದೆ ಅಂತ ಅರ್ಥ. ಹಾಗೆ ಇದರಲ್ಲಿ ಬ್ರೆಡ್ ಮಾಡೋಕ್ಕೆ ಟೈಮಿಂಗ್ಸು ತುಂಬ ಇಂಪಾರ್ಟೆಂಟ್. ಸೊ ನಾನಿವಾಗ ಇಲ್ಲಿ ಎರಡು ಟೀ ಸ್ಪೂನ್ ಆಯಿಲ್ ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ ಬೆಣ್ಣೆ ಏನು ಯೂಸ್ ಮಾಡ್ತಿಲ್ಲ, ಬರೀ ಆಯಿಲು ಮಾತ್ರ ಯೂಸ್ ಮಾಡಿ ಮಾಡ್ತಿರೋದು. ಹಾಕಿ ಮಿಕ್ಸ್ ಮಾಡಬೇಕು. ಸೊ ಮಿಕ್ಸ್ ಆಗಿದೆ, ಇವಾಗ ಚೆನ್ನಾಗಿ ಬ್ಲೆಂಡ್ ಆಗಿದೆ. ಈ ಈ ಟೈಮಲ್ಲಿ ಸ್ವಲ್ಪ ಜಡ್ಡು ಇಟ್ಕೊಂಡಿರ್ತೀವಲ್ಲ, ಇದು ಹಿಟ್ಟು, ಇದಕ್ಕೆ ಈಸ್ಟ್ ಆ್ಯಕ್ಟಿವೇಟ್ ಆಗಿರೋದನ್ನು ಹಾಕಿ ಫುಲ್ಲು ಹಾಕಿಬಿಟ್ಟು ಕಲಿಸ್ಕೊಡ್ಬೇಕು. ಹಾಗೆ ಇವಾಗ ನೀವು ಟೈಮಿಂಗ್ ಸೆಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ first fifteen minutes yeast activate ಮಾಡ್ಕೊಳ್ಳೋಕ್ಕೆ, ಇವಾಗ ಫೈವ್ ಮಿನಿಟ್ಸ್ ಈ ಥರ ನಾವು ಸುಮ್ಮನೆ ಕಲಸೋದಕ್ಕೆ. ಸೊ ಇವ ಈ ಥರ ತೆಳು ಇದ್ದರೆ ಪರವಾಗಿಲ್ಲ, ಯಾಕೆಂದರೆ ಬ್ರೆಡ್ ಇಷ್ಟು ತೆಳು ಇರಬೇಕು. ಸೊ ಫೈವ್ ಮಿನಿಟ್ಸ್ ಆಗಿದ್ಮೇಲೆ ಈ ಥರ ಡಸ್ಟ್ ಮಾಡಿಕೊಂಡು, ಅಂದರೆ ಪುದೀನ ಉದುರಿಸ್ಕೊಂಡು ಫೈವ್ ಮಿನಿಟ್ಸ್ ಸ್ವಲ್ಪ ನಾದ್ಕೊಳ್ತೀವಿ. ಅಂದರೆ ಅಂಗೈಯಲ್ಲಿ ಸ್ವಲ್ಪ ನಾಟ್ ನಾದ್ಕೊಳ್ಬೇಕು. ತೆಳು ಇದ್ರೂ ಪರವಾಗಿಲ್ಲ, ಅದು ಹಿಟ್ಟು ನಾದ್ತಾ ನಾದ್ತಾ ಗಟ್ಟಿಯಾಗಿ ಅಂಟ್ಕೊಳ್ದಂಗೆ ಆಗತ್ತೆ.
ನೋಡಿ, ಇವಾಗ ಸ್ವಲ್ಪ ಗಟ್ಟಿ ಆಗ್ತಾ ಬಂತು. ಸೊ ನೀವು ಹೇಗೆ ನಾದ್ತೀರ ಹಾಗೆ ಗಟ್ಟಿ ಆಗುತ್ತೆ. ಫೈವ್ ಮಿನಿಟ್ಸ್ ಆಗಿದ್ಮೇಲೆ ಇವಾಗ ಟೆನ್ ಮಿನಿಟ್ಸ್ ಸ್ಟ್ರೆಚಿಂಗ್ ಫೋಲ್ಡ್ ಮೆಥಡ್ನ ಯೂಸ್ ಮಾಡಬೇಕು. ಬ್ರೆಡ್ ನಾದಬೇಕಾದ್ರೆ, ಬ್ರೆಡ್ ಮಾಡ್ ಮಾಡಬೇಕಾದ್ರೆ ಫೈವ್ ಮಿನಿಟ್ಸ್ ನಾರ್ಮಲ್ ಕಲಿಸ್ಕೊಳ್ಳೋದು. ಇವಾಗ ten minutes stretch and fold, ಅಂದರೆ ಒಂದು ಸೈಡಲ್ಲಿ ಎಳ್ ಎಳಿಟ್ಟು ಮತ್ತೆ ಫೋಲ್ಡ್ ಮಾಡಬೇಕು, ಎಳಿಬೇಕು, ಫೋಲ್ಡ್ ಮಾಡಬೇಕು. ಇವಾಗ ನಾನು ಹೇಗೆ ಮಾಡಿದ್ದೀನಿ ಆ ಥರ. ಸೊ ಆವಾಗಲೇ ನಿಮಗೆ ಬ್ರೆಡ್ಡು ಚೆನ್ನಾಗಿ ಬರೋದು. ನಿಮ್ಮ ಹತ್ರ ಬ್ರೆಡ್ ಇದು ಡೋ ಮೇಕರ್ ಅಂದರೆ ಹಿಟ್ಟು ಕಲಸೋ ಮಿಷಿನ್ ಇದ್ದರೂ ಪರವಾಗಿಲ್ಲ, ಮಾಡ್ಕೊಳ್ಳಿ. ಅದರಲ್ಲಿ ಅದೇ ಟೆನ್ ಮಿನಿಟ್ಸ್ ನಾದೋ ನಾದ್ ಹಿಟ್ಟು ನಾದೋದಕ್ಕೆ ಟೈಮಿಂಗ್ ಸೆಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಮನೆಯಲ್ಲಿ ಕೈಯಲ್ಲಿ ಮಾಡ್ತಿರೋದಲ್ವ, so timing is important. Ten minutes ಈ ಥರ ಸ್ಟ್ರೆಚ್ ಆ್ಯಂಡ್ ಫೋಲ್ಡ್ ಮೆಥಡ್ನ ಯೂಸ್ ಮಾಡಲೇಬೇಕು. ಇವಾಗ ನೋಡಿ, ನಾದ್ತಾ ನಾದ್ತಾ ಗಟ್ಟಿಯಾಗಿದೆ, ಅಂಟ್ಕೊಳ್ತಾ ಇಲ್ಲ. ನೋಡಿ, ಕೆಳಗಡೆ ಸ್ಲ್ಯಾಬ್ಗೆ ಏನು ಒಂದು ಚೂರು ಅಂಟಿಲ್ಲ, ಎಷ್ಟು ನೀಟಾಗಿ ನಾದ್ಕೊಳ್ತಾ ಇದೆ ಅಲ್ವಾ. ಸೊ ಟೆನ್ ಮಿನಿಟ್ಸ್ ಇದು ಮಾಡಲೇಬೇಕು, ಕಂಪ್ಲೀಟ್ ಪ್ರಾಸೆಸ್. ಸೊ ಇವಾಗ ಆಲ್ಮೋಸ್ಟ್ ಆಗಿದೆ. ಬ್ರೆಡ್ಗೆ ಟೈಮಿಂಗ್ಸ್, ಗ್ರಾಮೇಜಸ್ ಅಂದರೆ ನಾವು ಯಾವ ಪೋರ್ಷನಲ್ಲಿ ಯಾವ ಕಪ್ಪಲ್ಲಿ ಯೂಸ್ ಮಾಡ್ತೀವಿ ಅಂತ. ಇವಾಗ ಟಕ್ ಆಗಿದೆ, ಈ ಥರ ಟಕ್ ಮಾಡ್ಕೊಳ್ಬೇಕು. ಸೊ ಟಕ್ ಮಾಡಿಕೊಂಡ್ರೆ ಈ ಥರ ಪ್ಲೇನಾಗಿ ನೈಸಾಗಿ ಮೇಲೆ ಬರುತ್ತೆ. ಇವಾಗ ಒಂದು ಪಾತ್ರೆ ಯಾವುದು ಹಿಟ್ಟು ಕಲಸಿದ್ದೀನಲ್ಲ ಅದೇ ಕಲ್ಸ್ ಪಾತ್ರೆಗೆ ಆಯಿಲ್ನ ಹಾಕ್ಕೊಂಡು ಅಪ್ಲೈ ಮಾಡಿ ಮತ್ತೆ ಹಿಟ್ಟನ್ನು ಅದ್ರ ಮೇಲೆ ಹಾಕಿ ಅದ್ರ ಮೇಲೆ ಮತ್ತೆ ಆಯಿಲ್ ಹಾಕ್ತಿದ್ದೀನಿ. ಯಾಕಂದರೆ ಈಸ್ಟ್ ಅದು ಇವಾಗ ಈ ಸೈಜ್ ಇದೆ ಅಲ್ವಾ ಹಿಟ್ಟು, ಟೂ ಅವರ್ಸ್ ಆಗಿದ್ಮೇಲೆ ನಿಮಗೆ ಇದಕ್ಕಿಂತ ಡಬಲ್ ಅಥವಾ ಟ್ರಿಬಲ್ ಸೈಜ್ ಆಗುತ್ತೆ. ಅದಕ್ಕೆ ನೀವು ಆಯಿಲ್ನ ಅಪ್ಲೈ ಮಾಡಿ ಇಡಬೇಕು. ಸೊ ನೋಡಿ, ಇವಾಗ ಟೂ ಅವರ್ಸ್ ಆಗಿದ್ಮೇಲೆ ಅದಕ್ಕಿಂತ ಡಬಲ್ ಸೈಜ್ ಆಗಿದೆ, ಡಬಲ್ ಇಲ್ಲ ತುಂಬ ಟ್ರಿಬಲ್ ಸೈಜೇ ಆಗಿದೆ. ಈಸ್ಟ್ ಏನಕ್ಕೆ ಹಾಕೋದು ಅಂದರೆ ಈ ಡಬಲ್ ಸೈಜ್ ಹಾಕೋದಕ್ಕೆ. ಸೊ ಬೇಕಿಂಗಲ್ಲಿ yeast is important, bread buns ಏನೇ ಮಾಡ್ತೀನಿ ಅಂದ್ರೂ. ಸೊ ಇವಾಗ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಇವಾಗ ಒಂದು ಪಂಚ್ ಕೊಡಬೇಕು. ಪಂಚ್ ಕೊಟ್ಟು ಜಸ್ಟ್ ಸುಮ್ಮನೆ ಒಂದು ಹಿಟ್ಟು ಕಲಸೋದಲ್ಲ, ಈ ಥರ ಒಂದು ರೌಂಡ್ ಟಕ್ಕಿಂಗ್ ಅಷ್ಟೆ. ಸೊ ಗಾಳಿ ಎಲ್ಲ ಹೋಗಬೇಕು, ಯಾಕಂದರೆ ನಾವು ಕೇಕಲ್ಲಾದರೆ ಅಪ್ ಹಿಟ್ಟು ಹಾಕಿದ ಮೇಲೆ ಕುಟ್ಟುತ್ತೀವಿ, ಬಟ್ ಇಲ್ಲಿ ಆ ಥರ ಏನಿಲ್ಲ. ಈ ಥರ ನಾವು ಪಂಚ್ ಮಾಡಿ ಗಾಳಿನ ಹೋಗಿಸ್ಕೊಳ್ಬೇಕಾಗತ್ತೆ, ಮತ್ತು ಕುಟ್ಟೋದೇನೂ ಇಲ್ಲ ಇದರಲ್ಲಿ. ಸೊ ಇವಾಗ ಸ್ವಲ್ಪ ಡಸ್ಟ್ ಮಾಡಿಕೊಂಡು ಜಸ್ಟ್ ಸ್ಟ್ರೆಚ್ ಮಾಡಬೇಕು. ಈ ಥರ ಸ್ಟ್ರೆಚ್ ಮಾಡಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಈ ಥರ ಫೋಲ್ಡ್ ಆಗಿದೆ ಅಲ್ವಾ, ಒಂದು ಶೇಪಿಗೆ ಬಂದಿದೆ. ಯಾರ ಹತ್ರ ಕೇಕ್ ಇದು ಬ್ರೆಡ್ ಮೋಲ್ಡ್ ಇಲ್ಲದೆ ಇಲ್ಲ ಅಂದರೆ ಇದನ್ನು ನೀವು ಪಾತ್ರೆಯಲ್ಲಿ ಹಾಕಿಬಿಟ್ಟು ನೀವು ಬೇಕ್ ಮಾಡ್ಬೋದು. ಇವಾಗ ನಾನಿಲ್ಲಿ ಬ್ರೆಡ್ ಮೋಲ್ಡ್ ತೊಗೊಂಡಿದ್ದೀನಿ, ಸೆವೆನ್ ಇಂಚ್ ಬ್ರೆಡ್ ಮೋಲ್ಡ್. ಇದರಲ್ಲಿ ನೀಟಾಗಿ ಸೆಟ್ಟಿಂಗ್ ಬಾಕ್ಸಾಗಿ ಬರುತ್ತೆ, ಇಲ್ಲ ಅಂದ್ರೂ ಪರವಾಗಿಲ್ಲ ಮಾಡ್ಕೊಳ್ಬೋದು. ಸೊ ಇವಾಗ ಇದಕ್ಕೆ ಅಪ್ ಆಯಿಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನೇನು ಬೇಕಿಂಗ್ ಪೇಪರ್ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಆಯಿಲ್ ಅಪ್ಲೈ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಶಾಪಲ್ಲೂ ಸಿಗುತ್ತೆ ಅಥವಾ ನೀವು ಆನ್ಲೈನಲ್ಲಿ ಮೀಶೋ ಎಲ್ಲಿ ಬೇಕಾದರೂ ಆರ್ಡರ್ ಮಾಡ್ಬೋದು, ಸಿಗುತ್ತೆ ಬ್ರೆಡ್ ಮೋಲ್ಡಿಂಗು. ಸೊ ಇವಾಗ ಅದ್ರೊಳಗಡೆ ಅದು ಹಾಕಿ ಜಸ್ಟ್ ಸುಮ್ಮನೆ ಪ್ರೆಸ್ಸು ಮಾಡಬಾರ್ದು, ಒಂದು ಸೆಟ್ ಮಾಡಬೇಕು. ಇವಾಗ ಇದನ್ನು ಮತ್ತೆ ಒನ್ ಅವರ್ ಸೆಟ್ ಆಗೋಕ್ಕೆ ಬಿಡಬೇಕು. ಅಂದರೆ ಇವಾಗಲೂ ಇದು ಡಬಲ್ ಸೈಜ್ ಆಗುತ್ತೆ. ಒನ್ ಅವರ್ ಪಕ್ಕ ಒನ್ ಅವರಲ್ಲೇ ಆಗೋಗುತ್ತೆ. ಇದು ಈಸಿ ಅಂದ್ಕೊಂಡಂತೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಲಿಟ್ಲ್ ಬಿಟ್ ಕಷ್ಟ ಇದೆ, ಪೇಷನ್ಸು ಜಾಸ್ತಿ ಬೇಕು. ಸೊ ಇವಾಗ ಒನ್ ಅವರ್ ಆಗಿದ್ಮೇಲೆ ನೀಟಾಗಿ ಸೆಟ್ ಆಗಿದೆ. ಇವಾಗ ಆಯಿಲ್ನ ಬ್ರಷ್ ಮಾಡ್ತೀನಿ ಮೇಲೆ. ಆಯಿಲ್ ಇಲ್ಲ ಅಂದ್ರೂ ಹಾಲಿಗೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಸಹ ನೀವು ಬ್ರಷ್ ಮಾಡ್ಬೋದು, ಇಲ್ಲಾಂದರೆ ಮೊಟ್ಟೆನೂ ಸಹ ನೀವು ಬ್ರಷ್ ಮಾಡ್ಬೋದು. ಯಾಕೆಂದರೆ ಸ್ವಲ್ಪ ಕಲರ್ ಬರೋದಕ್ಕೆ.
ಇವಾಗ ಒಂದು ಕುಕ್ಕರ್ಗೆ ಉಪ್ಪು ಹಾಕ್ತಿದ್ದೀನಿ. ಆಲ್ರೆಡಿ ನಾನು ಕೇಕ್ you ಮಾಡಬೇಕಾದ್ರೆ ಯೂಸ್ ಮಾಡಿರೋ ಉಪ್ಪನ್ನೇ ಹಾಕಿ ಫಿಫ್ಟೀನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡಿದ್ದೆ.
ಸೊ ಫಾರ್ thirty five forty minutes ನಾನು ಮಾಡಿಬಿಟ್ಟೆ.
ಅದನ್ನು ಅದ್ರ ಮೇಲೆ ಇವಾಗ ನಿಧಾನಕ್ಕೆ ಹುಷಾರಾಗಿ ಬ್ರೆಡ್ ಮಾಡ್ಕೊಂಡಿರ್ತೀವಲ್ಲ ಮೋಲ್ಡು, ಅದನ್ನು ಹಾಕಬೇಕು.
ಸೊ ನೀವು ಅಷ್ಟು ಮಾಡಬೇಡಿ, ತರ್ಟಿ ಮಿನಿಟ್ಸ್ ಸಾಕಾಗತ್ತೆ. ಸೊ ನೋಡಿ ಇವಾಗ ಎಷ್ಟು ನೀಟಾಗಿ ಕಲರ್ ಬಂದಿದೆ.
ಹಾಕಿ ಟ್ವೆಂಟಿಯಿಂದ ತರ್ಟಿ ಫೈವ್ ಮಿನಿಟ್ಸ್ ಅಷ್ಟೇ ಬೇಕ್ ಮಾಡಬೇಕು.
ಇದನ್ನು ಒಂದು ಐದು ನಿಮಿಷ ಆರೋದಕ್ಕೆ ಬಿಟ್ಟು ಇಮಿಡಿಯೇಟ್ ತೆಗ್ದು ಬಿಟ್ಟಿದ ಮೇಲೆ ಸ್ವಲ್ಪ ತೆಗ್ದಿದ ತಕ್ಷಣ ಇಮಿಡಿಯೇಟಾಗಿ ಆಯಿಲ್ನ ಅಪ್ಲೈ ಮಾಡಬೇಕು.
ಗ್ಯಾಸ್ಕೆಟ್ ಏನೂ ಹಾಕಬೇಡಿ. ನಾನು ಸ್ವಲ್ಪ ಫಾರ್ಟಿ ಮಿನಿಟ್ಸ್ ಮಾಡಿಬಿಟ್ಟೆ, ಬಟ್ ನೀವು ಅದು ತಪ್ಪು ಮಾಡಬೇಡಿ.
ಕಂಪಲ್ಸರಿ ಆಯಿಲ್ ಅಪ್ಲೈ ಮಾಡಲೇಬೇಕು.
ಟ್ವೆಂಟಿಯಿಂದ ತರ್ಟಿ ಫೈವ್ ಮಿನಿಟ್ಸ್ ಅಥವಾ ತರ್ಟಿ ಮಿನಿಟ್ಸ್ ಆದರೂ ಸಾಕು.
ಸೊ ಇವಾಗ ಓಪನ್ ಮಾಡಿ ಅಂದರೆ ತೆಗ್ದಿದೆ ನೋಡಿ ಎಷ್ಟು ನೀಟಾಗಿ ಕಲರ್ ಬಂದಿದೆ.
ಜಾಸ್ತಿ ಓವರ್ ಬೇಕಾದರೆ ಕೇಕ್ ಚೆನ್ನಾಗಿ ಅಂದರೆ ಆಲ್ಮೋಸ್ಟ್ ಬೇಕ್ರಿಯಲ್ಲಿ ಹೇಗಿತ್ತು ಹಾಗೆ ಬಂದಿದೆ. ಇದನ್ನು ಒದ್ದೆ ಬಟ್ಟೆಯಲ್ಲಿ ಫುಲ್ಲು ಟೈಟಾಗಿ ಒದ್ದೆ ಮಾಡಿಕೊಂಡು, ಅಂದರೆ ಬಟ್ಟೆ ಹಿಂಡ್ಕೊಂಡು ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಡಬೇಕು ತಣ್ಣಗಾಗೋದಕ್ಕೆ. ಸೊ ಇವಾಗ ನೀಟಾಗಿ ಆಗಿದೆ. ಸೊ ನೋಡಿ ಬ್ರೆಡ್ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ತುಂಬ ಫುಲ್ಲು ತಣ್ಣಗಾಗಿದ್ಮೇಲೆ ಕಟ್ ಮಾಡಿ. ಸೊ ನಾನು ಸ್ವಲ್ಪ ಬಿಸಿ ಇದ್ದಾಗಲೇ ಕಟ್ ಮಾಡಿಬಿಟ್ಟೆ. ಈ ಥರ ಪುಡಿ ಪುಡಿ ಆಗೋಯಿತು. ಬಟ್ ನೀವು ಅದನ್ನು ಮಾಡೋಕ್ಕೆ ಹೋಗಬೇಡಿ, ಫುಲ್ಲು ತಣ್ಣಗಾಗಿದ್ಮೇಲೆ ಮಾಡಿ. ಬಟ್ ನೋಡಿ ಅದು ಎಷ್ಟು ನೀಟಾಗಿ ಚೆನ್ನಾಗಿ ಬೇಕಾಗಿದೆ ಅಂತ, ತುಂಬ ಚೆನ್ನಾಗಿ ಬೇಕಾಗಿದೆ. ಸೊ ನೀವು ಮಾಡಿ ಟ್ರೈ ಮಾಡಿ ಹೇಳಿ. ಇದು ಪ್ಲೇನ್ ಬ್ರೆಡ್ಡು, ಸ್ವೀಟಿಗೆ ಸ್ಯಾಂಡ್ವಿಚ್ಗೆ ಮಾ ಯೂಸ್ ಮಾಡೋ ಅಂತಲ್ಲ, ಅದು ನೆಕ್ಸ್ಟ್ ನಾನು ಯಾವಾಗಲಾದರೂ ಹೇಳ್ಕೊಡ್ತೀನಿ. ಬಟ್ ಈ ಪ್ಲೇನ್ ಬ್ರೆಡ್ಡು ಟೈಮ್ ಹಿಡಿಯುತ್ತೆ, ಬಟ್ ಮಾಡಿಕೊಂಡು ನೀವೇ ತಿನ್ಬೋದು. ಸೊ ನೀವು ಮಾಡಿ ನನಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. Thank you.